ಗಾಯ್ಸ್, ಇವತ್ತು ಪಲಾವ್ ಮಾಡ್ತಾಯಿದ್ದೀನಿ. ಈ ಕಡೆ ಪಲಾವ್ ಆಗ್ತಾಯಿದೆ, ಈ ಕಡೆ ಅನ್ನಕ್ಕಿಟ್ಟಿದ್ದೀನಿ ಅನ್ನ ರಸಮ್. ನನ್ನ ಮಗಳು ಪಲಾವ್ ತಿನ್ನಲ್ವಲ್ಲ, ಸೊ ಹಂಗಾಗಿ ಅವಳಿಗೆ ಅನ್ನ ರಸಮ್ ಮಾಡ್ತಾಯಿದ್ದೀನಿ. ಡೈಲಿ ಹೆಂಗೂ ಅಡುಗೆ ಮಾಡೇ ಮಾಡ್ತೀವಲ್ಲ, ಅದಕ್ಕೆ ಅದ್ರದ್ದು ಕ್ಯಾಪ್ಚರ್ ಮಾಡ್ತಾ ಇರ್ತೀನಿ, ಹಾಕ್ತಾ ಇರ್ತೀನಿ. ಪಲಾವ್ ರೆಡಿ. ಗಾಯ್ಸ್, ಇದೇನು ಗೊತ್ತಾ? ಆಲೂಗಡ್ಡೆ ಕಾಲಿಫ್ಲವರ್ ಹಾಕಿ ಪಲ್ಯ ಮಾಡ್ತಾಯಿದ್ದೀನಿ. ಇದು ಇದು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಏನಿಲ್ಲ, ಈರುಳ್ಳಿ, ಟೊಮೊಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರಿಶಿನ, ಖಾರದ ಪುಡಿ, ಧನಿಯಾ ಪುಡಿ ಇಷ್ಟು ಹಾಕಿದ್ರೆ ಪಲ್ಯ ರೆಡಿ ಆಗುತ್ತೆ. ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಕಾಲಿಫ್ಲವರು ಮತ್ತು ಆಲೂಗಡ್ಡೆ ಒಳ್ಳೆ ಕಾಂಬಿನೇಷನ್. ನೋಡಿ ಗಾಯ್ಸ್, ಅವರೆಕಾಯಿ ಸುಲಿತಾ ಇದ್ದೀನಿ, ಸಿಪ್ಪೆ ಸುಲಿತಾ ಇದ್ದೀನಿ. ನಾನು ಒಬ್ಬಳೇ ಸುಲಿತಾ ಇದ್ದೀನಿ ಗಾಯ್ಸ್. ಯಾರಾದರೂ ಬನ್ನಿ, ಹೆಲ್ಪ್ ಮಾಡಿ. ನಿಜವಾಗ್ಲೂ ಬರ್ತೀರಾ ಹೆಲ್ಪ್ ಮಾಡೋಕ್ಕೆ? ನೀವು ಬಂದ್ರಿ, ಹೆಲ್ಪ್ ಮಾಡಿದ್ರಿ, ಅದಾಯಿತು. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಇದೀಗ. ಏನು ಗೊತ್ತಾ ಗೈಸ್, ಮನೆ ಹತ್ರ ಹೆಂಗಿದ್ದೀನೋ ಹಂಗಂಗೇನೆ ವೀಡಿಯೋ ಮಾಡ್ತಾಯಿದ್ದೀನಿ. ಚೆನ್ನಾಗಿ ರೆಡಿಯಾಗಿ ವೀಡಿಯೋ ಮಾಡ್ಬೋ ವೀಡಿಯೋ ಮಾಡೋದು ಒಳ್ಳೆಯದಾ ಅಥವಾ ನಾವು ಹೆಂಗಿರ್ತೀವೋ ನ್ಯಾಚುರಲಾಗಿ ಹಂಗೆ ಮಾಡೋದು ಒಳ್ಳೆಯದಾ? ಕೆಲವೊಂದೊಂದು ಸರಿ ಎಲ್ಲ ಟೈಮಲ್ಲೂ ಕಾನ್ಷಿಯಸ್ಸಾಗಿ ಹಿಂಗೇ ಇರಬೇಕು ಅನ್ನೋ ಥರ ಮೈಂಡೇ ಇರೋಲ್ಲ. ಹಂಗಾಗಿ ಯಾರಪ್ಪ ತಲೆಗೆಲ್ಲ ಫುಲ್ಲು ಎಣ್ಣೆ ಹಚ್ಕೊಂಡಿದ್ದೀನಿ, ಎಣ್ಣೆ ಮೆಹಂದಿ ಹಾಕ್ಕೊಂಡಿದ್ದೆ. ಏನು ಗೊತ್ತಾ, ಫಸ್ಟು ಸ್ಟಾರ್ಟಿಂಗು ಸ್ನಾನ ಮಾಡಿ ಈ ಬಟ್ಟೆನೇ ಹಾಕ್ಕೊಂಡಿದ್ದು ನಾನು. ತಲೆ ಸ್ನಾನ ಮಾಡಿ ಮೆಹಂದಿ ಹಚ್ಕೋಬೇಕು ಅಂತ. ಆಮೇಲೆ ತಕ್ಷಣ ತಕ್ಷಣವೂ ಒಂದು ಅರ್ಧ ಗಂಟೆ ಸತ ಆಗಲಿಲ್ಲ, ಅವಾಗ ತಾನೇ ಬಟ್ಟೆ ಹಾಕ್ಕೊಂಡಿದ್ನ, ಮತ್ತೆ ಮೆಹಂದಿ ಹಾಕ್ಕೊಂಡೆ. ಮತ್ತೆ ಇನ್ನೇನು ಅರ್ಧ ಗಂಟೆ ಆಗೈತಲ್ಲ ಅಂತ ಮತ್ತೆ ಇದೇ ಬಟ್ಟೆ ಹಾಕ್ಕೊಂಡಿದ್ದೆ. ಹಂಗಾಗಿ ಅದರಲ್ಲೇ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಏನು ಗೊತ್ತಾ ಗೈಸ್, ಏನು ಹೇಳಕ್ಕೆ ಹೊರಟೆ? ಗಂಧ, ಶ್ರೀಗಂಧ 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 ಯಾರಿಗೆ ಬೇಕು ಶ್ರೀಗಂಧ, ಶ್ರೀಗಂಧ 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 ಎಲ್ಲರಿಗೂ ಬೇಕು ಶ್ರೀಗಂಧ. ಶ್ರೀಗಂಧ ಮೀನ್ಸ್ ಗಂಧ, ಸ್ಯಾಂಡಲ್. ಸ್ಯಾಂಡಲಿಂದ ಇಷ್ಟೆಲ್ಲ ಉಪಯೋಗಗಳಿದೆ ಅಂದರೆ, ಸ್ಯಾಂಡಲ್ನ ತೇದ್ಬಿಟ್ಟು ದೇವರಿಗೆ ಹಚ್ಚೋದ್ರಿಂದ ದೇವರು ಒಳ್ಳೆ ಲೈಫ್ ಕೊಡ್ತಾನೆ. ನಾವು ಒಂದೊಂದು ಏನೇನು ಕೆಲಸ ಮಾಡ್ತೀವೋ ಅದಕ್ಕೆ ಅದರದ್ದೇ ಆದ ಫಲಗಳಿದೆ. ನಮಗೆ ಅಂತ ಅದ್ರ ಬಗ್ಗೆ ಗೊತ್ತಿಲ್ಲ ಅಷ್ಟೇ, ಗೊತ್ತಿರೋರ್ಗಷ್ಟೇ ಗೊತ್ತಿರುತ್ತೆ. ಎಲ್ಲರಿಗೂ ಎಲ್ಲದ್ರ ಬಗ್ಗೆ ಗೊತ್ತಿರಲ್ಲ, ತಿಳ್ಕೊಳ್ಳೋ ಆಸಕ್ತಿನೂ ನಮಗೆ ಇರೋದಿಲ್ಲ. ಶ್ರೀಗಂಧದಿಂದ ಹೆಲ್ತ್ ಬೆನಿಫಿಟ್ ಏನಂದರೆ ಹೆಲ್ತ್ ಬೆನಿಫಿಟ್ ಏನಂದರೆ ಶ್ರೀಗಂಧ ಕುಡಿಯೋದ್ರಿಂದ ದೇಹದಲ್ಲಿರೋ ಇನ್ಫೆಕ್ಷನ್ಗಳೆಲ್ಲ ಆಚೆಗೆ ಹೋಗುತ್ತೆ, ಮತ್ತು ಗಂಟಲು ನೋವು ಹೋಗುತ್ತೆ. ಎಸ್ಪೆಷಲಿ ಶುಗರು ಶುಗರ್ಗೂ ಕೂಡ ತುಂಬಾ ಒಳ್ಳೆಯದು. ಶುಗರ್ ಕಮ್ಮಿ ಆಗುತ್ತೆ. ಶುಗರ್ ಇರೋರು ಕೂಡ ಶ್ರೀಗಂಧನ ತೇದು ಅದು ಪೇಸ್ಟ್ನ ಕುಡಿಬೇಕು ನೀರಿಗೆ ಹಾಕ್ಕೊಂಡು. ಮತ್ತು ಮುಖಕ್ಕೆ ಅಪ್ಲೈ ಮಾಡೋದ್ರಿಂದನೂ ಮುಖ ಒಳ್ಳೆ ಗ್ಲೋ ಬರುತ್ತೆ. ಈ ರೆಮಿಡಿನ ನೀವು ಆರಾಮಾಗಿ ಮನೆಯಲ್ಲಿ ಶ್ರೀಗಂಧ ಇದ್ದರೆ ಮಾಡ್ಕೊಬೋದು. ನಾನು ನಮ್ಮ ಮನೆ ಶ್ರೀಗಂಧ ತುಂಡಿತ್ತು ತೋರಿಸೋಣ ಅಂತಿದ್ದೆ, ಈಗ ನಾನು ತೋರಿಸೋ ಪರಿಸ್ಥಿತಿಲಿಲ್ಲ, ದೇವ್ರ ಮನೆಗೆ ಹೋಗ್ಬೇಕು, ಹಾಗಾಗಿ ಇನ್ನೊಂದು ದಿವಸ ತೋರಿಸ್ತೀನಿ ಆಯಿತಾ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye guys. ನಾನು ಈ ಥರ ಟಿಪ್ ಗಿಪ್ ಹೇಳ್ಬೇಕಾದ್ರೆ ಹೆಂಗೆ ಬೇಕೋ ಹಾಗೆ ಲೂಸ್ ಲೂಸ್ ಥರ ನಿಮ್ಮ ಮುಂದೆ ಆಡಿಕೊಂಡು ಟಿಪ್ಪೆಲ್ಲ ಹೇಳ್ತಿರ್ತೀನಿ. ಏನು ಅಂದ್ಕೋಬೇಡಿ, ನಾನಿರೋದೇ ಹೀಗೆ. ನನಗೆ ಫನ್ ಫನ್ನಾಗಿ ಚಿಕ್ಕ ಮಕ್ಳ ಥರ ಆಡ್ಕೊಂಡಿರೋಕ್ಕೆ ಇಷ್ಟ. ಸೀರಿಯಸ್ಸಾಗಿ ಸೀರಿಯಸ್ಸಾಗಿ ಇರೋದು ಸೀರಿಯಸ್ಸಾಗಿರೋದು ಯೋಚನೆ ಮಾಡೋದು ಎಲ್ಲ ಲೈಫಲ್ಲಿ ಇದ್ದೇ ಇರುತ್ತೆ. ಆದರೆ ನಿಮ್ಮಗಳ ಮುಂದೆ ತೋರಿಸ್ಕೋಬಾರ್ದಲ್ಲ. ಖುಷಿ ಖುಷಿಯಾಗಿ ಮಕ್ಳ ಥರ ಆಡ್ಕೊಂಡಿದ್ರೆ ಬೇರೆಯವ್ರಿಗೆ ಇನ್ಸ್ಪೈರ್ ಆಗುತ್ತೆ. ಎಷ್ಟೋ ಜನ ಹೇಳಿದ್ದಾರೆ ನನಗೆ ನೀವು ಇನ್ಸ್ಪೈರ್ ಅಂತ. ಯಾರೂ ಕಮೆಂಟ್ ಹಾಕಲ್ಲ ನನಗೆ, ಅದಕ್ಕೆ ಬೇಜಾರಾಗುತ್ತೆ ನನಗೆ. ಬರೀ ಜೆಂಟ್ಸೇ ಕಮೆಂಟ್ ಹಾಕ್ತಾರೆ, ಲೇಡೀಸ್ ಒಬ್ಬರು ಕಮೆಂಟ್ ಹಾಕಲ್ಲ. ನನಗೆ ಕಮೆಂಟ್ ಹಾಕೋದಕ್ಕಿಂತ ಎದುರುಗಡೆನೇ ಹೇಳಿದ್ದಾರೆ ನಂಗೆ ಜನ, ಸುಮಾರು ವಿಷಯ ತಿಳ್ಕೊಂಡಿದ್ದೀಯಾ ನೀನು, ನೀನು ಸುಮಾರು ವಿಚಾರದಲ್ಲಿ ಇನ್ಸ್ಪೈರ್ ಆಗಿದೆಯಾ ಅಂತ. ನನಗೆ ಬಂದಿರೋ ಮಾಹಿತಿ ಅಂದರೆ, ನನಗೆ ಹೇಳಿರೋದು, ನೀನು ನೋಡೋಕ್ಕೆ ಚೆನ್ನಾಗಿದೆಯಾ, ಹಾಡ್ತೀಯಾ, ಕುಣಿತೀಯಾ, ಮಾನವೀಯ ಮೌಲ್ಯಗಳ ಬಗ್ಗೆ ತಿಳ್ಕೊಂಡಿದೀಯಾ ಅಂತ. ನಿಜಾನೇ ಅದು. ಏನು ಮಾಡೋದು, ಒಂದಂತೂ ನಿಜ, ಎಲ್ಲದನ್ನೂ ಎಲ್ಲವೂ ದೇವರು ಎಲ್ರಿಗೂ ಕೊಡಲ್ಲ. ಏನಾದರೂ ಒಂದು ಕೊರತೆ ಅನ್ನೋದು ಇಟ್ಟೇ ಇಟ್ಟಿರ್ತಾನೆ ಅಲ್ವಾ? ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಗಾಯ್ಸ್. ಏನು ಗೊತ್ತಾ ಗೈಸ್, ಕಾಳನ್ನ ಎಸೆಗ್ತಾ ಇದ್ದೀನಿ, ಒಬ್ಬಳು ಎಸಗ್ತಾ ಇದ್ದೀನಿ ಗೊತ್ತಾ. ಇಲ್ಲಿ ನಮ್ಮ ಅಕ್ಕವ್ರ ಮನೆಗೆಲ್ಲ ತೊಗೊಂಡೋಗ್ಬೋದು, ಅಯ್ಯೋ ಯಾರು ಹೋಗ್ತಾರೆ ಇವಾಗ ಅಂದ್ಬಿಟ್ಟು ನಾನೊಬ್ಬಳೇ ಸಿಪ್ಪೆನ ತೆಗಿತಾ ಇದ್ದೀನಿ. ನನಗೆ ಬ್ಯಾಂಗ್ಳೂರಲ್ಲಿದ್ದಾಗ ಫ್ರೆಂಡ್ಸ್ ಇದ್ದರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ, ಲೇಡೀಸ್ ಫ್ರೆಂಡ್ಸು. ಇಲ್ಲೇ ಯಾರನ್ನೂ ನಾನು ಮಾಡ್ಕೊಳ್ಳಿಲ್ಲ. ಇಲ್ಲಿ ಯಾಕೆ ಮಾಡ್ಕೊಳ್ಳಿಲ್ಲ ಅಂದರೆ, ಎಲ್ಲ ಪಕ್ಕದ್ದು ಬೀದಿಲಿ ನಮ್ಮಮ್ಮವ್ರ ಮನೆ, ಅದ್ರ ಪಕ್ಕದಲ್ಲಿ ನಮ್ಮ ದೊಡ್ಡಕ್ಕನ ಮನೆ, ಎಲ್ಲ ಇಲ್ಲೇ ರಿಲೇಟಿವ್ಸ್ ಇರೋದ್ರಿಂದ ಬೇರೆ ಫ್ರೆಂಡನ್ನ ಮಾಡ್ಕೊಳ್ಳೋ ಅವಶ್ಯಕತೆ ಇರೋಲ್ಲ. ಇನ್ನೊಂದೇನೆಂದರೆ, ನಾನು ಬ್ಯಾಂಗ್ಳೂರಲ್ಲಿದ್ದಾಗ ಆವಾಗಿನ ಚಿಕ್ಕ ಏಜಲ್ಲ, ನಾನು ಇದೇ ಫ್ರೆಂಡ್ಗಳನ್ನ ಮಾಡ್ಕೊಂಬಿಡ್ತಿದ್ದೆ. ಆಮೇಲೆ ಅಲ್ಲೇ ಕೆಲವೊಂದು ಪಾಠ ಕಲಿತಾಗ ಇಲ್ಲಿ ಇಲ್ಲಿ ಬಂದು ಇಲ್ಲಿ ಬಂದಮೇಲೆ ನೆಕ್ಸ್ಟು ಯಾವ ಜನಗಳ ಸಹವಾಸ ಬೇಡ ಅನ್ನೋ ಒಂದು ಬುದ್ಧಿ ಬಂದಿದೆ. ಏನು ಬೇಡ, ಯಾವುದು ಬೇಡ ಅನ್ನೋ ಮನಸ್ಥಿತಿ, ಮನಸ್ಸು ಕಲ್ಲಾಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಸಾಕು ಅನಿಸ್ಬಿಡುತ್ತೆ ಎಲ್ಲವೂ ಸಹ. ಅಥವಾ ನಮಗೆ ಹೆಂಗೆ ಅನಿಸುತ್ತಾ, ಎಲ್ರಿಗೂ ಹಂಗೆ ಅನಿಸುತ್ತಾ ಗೊತ್ತಿಲ್ಲ. ಬೇಗನೆ ನಮಗೆ ವೈರಾಗ್ಯ ಬಂದ್ಬಿಡ್ತು ಅಂತ ಕಾಣುತ್ತೆ. ನಾನೊಂದು ಟಿಪ್ ಹೇಳೋಕ್ಕೆ ಇಷ್ಟಪಡ್ತೀನಿ ಗೈಸ್ ನಿಮಗೆ. ಏನಂದರೆ, ಯಾವ ಮನುಷ್ಯನೂ ಪರಿಪೂರ್ಣ ಅಲ್ಲ. ನಮ್ಮ ಜೀವನ ಶೈಲಿ ಆಗಲಿ, ನಾವು ಯೋಚನೆ ಮಾಡೋ ರೀತಿಯೇ ಆಗಲಿ, ನಮಗೆ ಸಿಕ್ಕ ಜೀವನ ಸಂಗತಿ ಆಗಲಿ, ಎಲ್ಲವೂ ಕೂಡ ನಮ್ಮ ಕರ್ಮಾನುಸಾರ ಅದ್ರ ಮೇಲೆ ನಮಗೆಲ್ಲ ಸಿಕ್ಕಿರುತ್ತೆ. ಎಲ್ಲ ಸಿಕ್ಕಿದ ಮನುಷ್ಯ ಕೂಡ ಅವನು ಪರಿಪೂರ್ಣ ಅಲ್ಲ, ಅವನಿಗೆ ಇನ್ನೂ ಒಂದು ತುಡಿತ ಇದ್ದೇ ಇರುತ್ತೆ. ಎಲ್ಲ ಇದ್ದರೂ ಮತ್ತೆ ಮತ್ತೆ ಇನ್ನೊಂದು ಬೇಕು ಅನ್ನೋ ತುಡಿತ ಇದ್ದೇ ಇರುತ್ತೆ ಎಲ್ಲ ಸಿಕ್ಕಿರೋ ಮನುಷ್ಯನಿಗೆ. ಏನೂ ಇಲ್ಲದಿರೋ ಮನುಷ್ಯನಿಗೂ ಕೂಡ ಅದು ಬೇಕಿತ್ತು ಇದು ಬೇಕಿತ್ತು ಅಂತ ಅನ್ನೋ ಭಾವ ಇದ್ದೇ ಇರುತ್ತೆ. ಯಾವ ಮನುಷ್ಯನೂ ಪರಿಪೂರ್ಣ ಅಲ್ಲ. ಹೆಂಗಪ್ಪ ನಾವು ಜೀವನನ ತೊಗೋಬೇಕಂದ್ರೆ, ನಮಗಿವತ್ತೇನು ಲಭ್ಯವೋ ಅದರಲ್ಲೇ ಖುಷಿ ಪಟ್ಕೊಂಡು ಜೀವನನ ನಡೆಸ್ಬೇಕಷ್ಟೆ. ಯಾರಿಗೂ ತೊಂದರೆ ಮಾಡ್ದಿರ ನಮ್ಮ ಪಾಡಿಗೆ ನಾವು ಜೀವನ ಮಾಡಿಕೊಂಡು ಹೋದರೆ ಅದೇ ಜೀವನ ಸಾರ್ಥಕ. ಜೀವನದಲ್ಲಿ ದೊಡ್ಡ ದೊಡ್ಡ ಸಾಧನೆ ಮಾಡೋದೇ ಸಾಧನೆ ಅಲ್ಲ. ಆ ಸಾಧನೆ ಮಾಡೋಕ್ಕೆ ಎಲ್ಲರ ಕೈಯಲ್ಲೂ ಆಗಲ್ಲ. ನನ್ನ ಪ್ರಕಾರ ನಾವು ಯಾರಿಗೂ ತೊಂದರೆ ಕೊಡ್ದಿರ, ಯಾರಿಗೂ ಕೆಟ್ಟದ್ದು ಮಾಡ್ದಿರ, ಯಾರ ಮನಸ್ಸನ್ನು ನೋಯಿಸ್ದಿರ ನಮ್ಮ ಪಾಡಿಗೆ ನಾವು ಜೀವನ ಮಾಡ್ಕೊಂಡು ಹೋಗೋದೇ ನಿಜವಾದ ದೊಡ್ಡ ಸಾಧನೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.